ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನಾವು ಇವತ್ತು ಮೆಜೆಸ್ಟಿಕ್ ಹೋಗಬೇಕು. ಯಶವಂತಪುರ ಬಸ್ ಸ್ಟ್ಯಾಂಡಲ್ಲಿ ಬಸ್ಸಿಗಾಗಿ ವೇಟ್ ಮಾಡತ್ತಿದ್ದೆವು. ಈ ಸದ ನಮ್ಮ ಫಸ್ಟ್ ಡೇ ಬೆಂಗಳೂರಾಗ ಈ ವಿಡಿಯೋದಿಂದ ಸ್ಟಾರ್ಟ್ ಆಗ್ತದೆ. ಈ ಸದ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ ಎಲ್ಲರೂ ಕೂಡಿ. ಅಲ್ಲಿಂದ KR market ಹೋಗಬೇಕು. ಅಲ್ಲಿವರೆಗೂ ನೀವು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ನೆಕ್ಸ್ಟ್ ವಿಡಿಯೋ ನಿಮಗೂ ಬರ್ತದೆ. ಹೊಸ ವಿಡಿಯೋ ಬಿಟ್ಟೆವಪ್ಪ ಅಂದ್ರೆ ನೋಡ್ತಾ ಇರ್ರಿ. ಮಾಸ್ತರ್ ಸಾಬ ನಡಿ, ಮ್ಯಾನೇಜರ್ ಸಾಬ, ಇದು ಎಲ್ಲಿದ KR market bus?
ಹಾ, ಹೇಳ್ರಿ. KR market bus ಇಲ್ಲಿ ಬಸ್ ಸ್ಟ್ಯಾಂಡ್ ಇರ್ತದ್ರಿ.
ಈಗ ನಾವು ನೋಡ್ರಿ ಎಲ್ಲಿ ಬಂದಿದ್ದೀವಿ ಅಂದ್ರೆ Majestic city bus stand.
Kempegowda bus stand.
ಕೆಂಪೇಗೌಡಕ್ಕೋ ಇದು ಕೆಂಪೇಗೌಡ ಹಚ್ಚಕದ. ಇದನ್ನು ಕೆಂಪೇಗೌಡ ಏನು?
ಮೆಜೆಸ್ಟಿಕ್ ಎರಡು ಒಂದೇ.
ಇದು ಮೆಜೆಸ್ಟಿಕ್ ಎರಡು ಒಂದೇ. ಕೆಂಪೇಗೌಡ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ದಾಗಿದ್ದೆವು. ಇನ್ನು KR market ಬಸ್ಸಿಗೆ ಹತ್ತೇವು.
ಕಿವಿಕಿಲ್ಲ ಅವರು ಸರ್ ಅದಾರ ಎಲ್ಲಾರ ಹೋಗ್ಬಿಡಮಿ.
ಹೋಗಿ ಅಲ್ಲಿ ಬ್ಯಾಂಕಿನ್ಯಾಗ ಏನದ ಬ್ಯಾಂಕಿನ ಕೆಲಸ ಏನದವ?
ಕೆಂಪೇಗೌಡ ನಿಲ್ದಾಣ ಅಲ್ಲಿ ನೋಡ್ಕೊಂಡು ಕರೆ ಬರಮ್ಮ. ಮ್ಯಾಲ ಫೋಟೋಗಳು ಬರ್ಬೇಕಾವು.
ಹಾಂ, ಬರ್ತಾವಲ್ಲ.
ಅಂಬೇಡ್ಕರ, ಬಸವ.
ಫ್ರಂಟ್ ಇದು ಬ್ಯಾಕ್ ಇದ್ದಂಗೆ ಅನಿಸ್ತದೆ ಇಲ್ಲಿ ಇದು ನೋಡಿದ್ರ. ಮೆಜೆಸ್ಟಿಕ್ ಬಂದು Majestic KSRT bus stand ಮತ್ತು city bus stand, BMTC bus stand ಎರಡೂ ನೋಡಿಕೊಂಡು ಬಸ್ ಹತ್ಕೊಂಡು KR market ಕಡೆ ಹೊಂಟೇವು ನೋಡ್ರಿ. ಶರಣ ಬಸವೇಶ್ವರ ಪತ್ತಿನ ಸಹಕಾರ ಸಂಘ ನಿಯಮಿತ ಸರ್ವ ಸದಸ್ಯರ ಸಭೆ. ನಾವು ಬೆಂಗಳೂರು ಬಂದಿದ್ದು ಮೇನ್ ಕಾರಣ ಇದೆ ನೋಡ್ರಿ. ನಾವು ಈ ಬ್ಯಾಂಕಲ್ಲಿ ಈ ಬ್ಯಾಂಕಿನ ಸದಸ್ಯರಿದ್ದೇವೆ. ನಾವು ಒಂದು 2014ರಲ್ಲಿ ಸದಸ್ಯರಾಗಿದ್ದೆವು. 10 ವರ್ಷ ಆಯಿತು. ಈಗ 3 ವರ್ಷಕ್ಕೊಮ್ಮೆ ಏನು ಸದಸ್ಯರ ಸಭೆ ಇರ್ತಲ್ಲ, ಅದಕ್ಕೆ ಬರಬೇಕಾಗ್ತದೆ, ಬಂದಿದ್ದೆವು. ಇವರೆಲ್ಲ ಮೆಂಬರ ನಮ್ಮ ಜೋಡಿ. ಇವರು ರುಕ್ಕಪ್ಪ ಸರ್ ಮೆಂಬರ್ ಅದಾರ.
ನಾಗೇಂದ್ರ ಸರ್.
ನಾಗೇಂದ್ರ ಸರ್ ಮೆಂಬರ್ ಇಲ್ಲ, ಮೆಂಬರ್ ಇಲ್ಲ, ನಾವು ಇಬ್ಬರೇ ಇದ್ದೆವು.
ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ದಿಂದ KR ಮಾರ್ಕೆಟ್ಗೆ ಬಂದೆವು. ಇಲ್ಲಿ ಬಂದ ತಕ್ಷಣ ಈ ಕಲ್ಯಾಣ ಮಂಟಪಕ್ಕೆ ಬಂದು ಜಳಕಾದು ಮಾಡಿದೆವು. ನಾಷ್ಟದ ವ್ಯವಸ್ಥೆ ಮಾಡಿದರು, ನಾಷ್ಟಾದು ಮಾಡಿದೆವು. ಕಾರ್ಯಕ್ರಮ ಸ್ಟಾರ್ಟ್ ಮಾಡಕತ್ತಿದ್ರು, ಭಾಗವಹಿಸಿದೆವು ಎಲ್ಲರೂ ಕೂಡಿ.
ಮಾಡಿಕೊಂಡು ಜೊತೆ ಜೊತೆಯಾಗಿ 25 ವಸಂತಗಳು ನಾವು ಹೆಜ್ಜೆ ಹಾಕ್ಕೊಂಡು ಕಳೆದಿದ್ದೇವೆ. 25 ವರ್ಷ ಕಳೆದಿದ್ದೇವೆ. ಇಂಥ ಒಂದು ಸುಸಂದರ್ಭದಲ್ಲಿ ನಮಗೂ ಕೂಡ ಹೆಮ್ಮೆ ಇದೆ. ಯಾಕಂದರೆ ಒಳ್ಳೆ ಸದಸ್ಯ ಬಾಂಧವರು ನಮ್ಮಲ್ಲಿದ್ದಾರೆ ಅನ್ನತಕ್ಕಂಥ ಹೆಮ್ಮೆ ನಮಗೆ ಇದೆ. ಸೊ ಹೀಗಾಗಿ 25 ವರ್ಷಗಳು ಹೇಗೆ ಕಳೆದೇವೆ ಅನ್ನೋದು ಗೊತ್ತಿಲ್ಲ. ಪ್ರಾಯ 2001ರಲ್ಲಿ ಆಡಳಿತ ಮಂಡಳಿಯ ಸದಸ್ಯರಾಗಿ ಸೇವೆ ಮಾಡಿದ್ದಾರೆ. ಎಲ್ಲ ರೀತಿಯಿಂದ ಸಹಕಾರ ಈ ಸಂಸ್ಥೆಗೆ ಎಲ್ಲರಿಂದಲೂ ನಮಗೆ ಸಿಕ್ಕಿದೆ. ಹೀಗಾಗಿ ಮೊಟ್ಟ ಮೊದಲನೇದಾಗಿ ತಮ್ಮನ್ನೆಲ್ಲರನ್ನ ಈ ಸಂದರ್ಭದಲ್ಲಿ ಅತ್ಯಂತ ಮನದಾಳದಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ನಾನು ತಮಗೆ ಬಯಸ್ತೇನೆ ಈ 25ನೇ ವರ್ಷದ ಸರ್ವ ಸದಸ್ಯರ ಸಭೆಗೆ. ಹಾಗೆ ಬಂಧುಗಳೇ, ಸುದೀರ್ಘವಾಗಿ ಈ 25 ವರ್ಷಗಳ ಕಾಲ ನಮ್ಮೊಟ್ಟಿಗೆ ಆಡಳಿತ ಮಂಡಳಿಯ ಸದಸ್ಯರಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ನಮ್ಮ ಆತ್ಮೀಯರೆಲ್ಲರನ್ನ ಬರಮಾಡಿ, ಅಂದರೆ ಪ್ರತಿ ಇದೊಂದು ಸಂಪ್ರದಾಯ ನಮಗೆ.
ಯಾವ್ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ನಾವು ಈ ಒಂದು ಪುಟ ನಂಬರ್ 36ರಲ್ಲಿ ನಾವು ಗಮನಿಸಬೇಕು. ಇದು ಲೆಕ್ಕ ಪರಿಶೋಧನೆ, ಲೆಕ್ಕ ಪರಿಶೋಧಕರು ಆಡಿಟರು ಒಂದು ನಿಗದಿಪಡಿಸ್ತಾರೆ ಯಾವ್ಯಾವುದಕ್ಕೆ ಎಷ್ಟು ಅಂತ. ಅದು ನಮ್ಮ ಒಂದು ಪರ್ಫಾರ್ಮೆನ್ಸ್ ಮ್ಯಾಗಿಂದ ನಮ್ಮ ಒಂದು ಏನು ವಾರ್ಷಿಕವಾಗಿ ನಾವು ಏನು ಒಂದು ಇದು ಮಾಡ್ತೀವಿ ಲಾಭಾಂಶ.
ನೋಡ್ರಿ ಊಟ.
ಊಟ ಬಾಳೆದೆಲ್ಲ ಊಟ.
ಇದು ಹೋಳ್ಗೆ, ಇದು ಜಾಮೂನ,
ತುಪ್ಪ, ಬ್ಯಾಳಿ, ದೋಸೆ.
ತುಪ್ಪ, ದೋಸೆ, ವೆರೈಟಿ ಭಾಳ ಆಗ್ಯಾವ ನೋಡ್ರಿ. ಈ ಸಭೆ ಮುಗೀತ್ರಿ, ಊಟನೂ ಮುಗೀತು, ಊಟದ ವ್ಯವಸ್ಥೆ ಮಾಡಿದರು. ಮತ್ತು ಇಲ್ಲಿದಿಂದ ಎಲೆಕ್ಟ್ರಾನ್ ಸಿಟಿಗೆ ನಮ್ಮ ರೊಕ್ಕಪ್ಪ ಸರ್ ಹಳೆಯಂದರ ರೂಮ್ ಅದ ರೀ, ಅಲ್ಲಿಗೆ ಮುಕ್ಕಾಮ್ಕ ಅಲ್ಲಿಗೆ ಹೋದೆವು ನೋಡ್ರಿ. ಟ್ರಾಫಿಕ ಟ್ರಾಫಿಕ್ ನೋಡ್ರಿ. ಇದ್ರಾಗ ಮೈಕ್ ಇದ್ರೆ ರೆಕಾರ್ಡಿಂಗ್ ಕರೆಕ್ಟ್ ಆತಾವ, ಇಲ್ಲ ಕಿರಿಕಿರಿ ಭಾಳ ಆಗ್ತದ. ಬ್ಯಾಂಕಿನ ಕಾರ್ಯಕ್ರಮ ಎಲ್ಲ ಸಭೆ ಸಮಾರಂಭ ಮುಗಿಸಿ ಊಟ ಗೀಟ ಮಾಡಿ ನಮ್ಮ ರೊಕ್ಕಪ್ಪ ಸರ್ ಅವ್ರ ಹಳೆಯ ರೂಮ್ ಅದ, ಹಳೆಯಂದಿರ ರೂಮಿಗೆ ಬಂದೆವು ನೋಡ್ರಿ. ಎಲೆಕ್ಟ್ರಾನ್ ಸಿಟಿ ಒಳಗೆ ರೂಮ್ ಇತ್ತು. ಈ ರೂಮ್ನ್ಯಾಗ ಬಂದು ಹಾಲ್ಟ್ ಮಾಡಿದೆವು ರೀ. ರಾತ್ರಿ ನೈಟ್ ಎಲ್ಲ ಇಲ್ಲೇ ಮನ್ಕೊಂಡು ಬೆಳಗ್ಗೆ ಎದ್ದು ಮತ್ತೆ ಬೇರೆ ಕಡೆ ಹೋದೆವು ರೀ.